ಹ್ಮ್
ಅವ್ರು ದಿನ ಮುಂಜಾನೆ ಎದ್ದು ಮೋದಿ ಕೈ ಕಾಲು ಹಿಡಿಯೋದು ಪಾಳಿ ಬಂದದ ದೇವೇಗೌಡರದ್ದು ಅವ್ರದ್ದು ಹೋಗಿ.
ಹ್ಮ್
ಅವ್ರದ್ದು ಪೂರಾ ಅವ್ರ ತಾಟ್ನಾಗೆ ದೊಡ್ಡದು ಇದು ಬಿದ್ದು ಬಿಟ್ಟದ. ನಮಗೆ ಉಳ್ದ್ರ ಸಾಕಾಗ್ಯದ ಅಂತ ಹೇಳ್ತಾರೆ.
ಮತ್ತೆ ಈಗ ಈ ಥರ ಹೇಳಿಕೆ ಕೊಟ್ಟಿದ್ದಾರೆ.
ನಾ ಉಳಿದ್ರ ಸಾಕನ್ನೋ ಲೆಕ್ಕಕ್ಕೆ ಬಂದಾರ.
ಹ್ಮ್
ಯಾಕೆ ಪ್ರಜ್ವಲ್ ರೇವಣ್ಣದ ಯಾಕೆ ಕೇಳೋದ್ರ?
ಹ್ಮ್ ಅದ್ರ ಬಗ್ಗೆ ಅವರು.
ಆ ಯಾಕೆ ಸುಮ್ ಕೂತ್ರು?
ಸರ್, ಬಂಡೆಯಿಂದಲೇ ಡೇಂಜರ್ ಇದೆ ಅಂತ ಸಿದ್ದರಾಮಯ್ಯ ಅವ್ರು ಹೇಳ್ತಿದ್ದಾರೆ
ಹ್ಮ್
ಅದು ನಮ್ಮ ಪಕ್ಷದವ್ರು ಬಿಡ್ರಿ.
ಬಂಡೆ.
ನೀ ನೀವು ಕರೆಕ್ಟ್ ಗವರ್ನರ್, ನೀವು ಕರೆಕ್ಟ್ ಮಾಡ್ರಿ ಅಂತ ಹೇಳೋದು.
ಹ್ಮ್
ನಮಗೆ ಯಾರು ಡೇಂಜರ್ ಅದ ಅದು ಮುಂದೆ ನಮಗೆ ಸಂಬಂಧಪಟ್ಟದಲ್ಲ. ನೀವು ಗವರ್ನರ್ ಕುರ್ಚಿ ಮ್ಯಾಗ ಕುಂತೀರಿ, ನೀವು ನಿಮ್ಮದು ಏನು ಡ್ಯೂಟಿ ಅದ ಕರೆಕ್ಟಾಗಿ ಮಾಡ್ರಿ.
ಹ್ಮ್
ನಾಳೆಗೆ ನಿಮ್ಗೆ ಯಾರು ಬೊಟ್ಟು ತೋರಿಸ್ಬಾರ್ದು.
ಕಾಂಗ್ರೆಸ್ನವರು ಕುಮಾರಸ್ವಾಮಿ ಅವ್ರಿಗೆ ಬ್ಲ್ಯಾಕ್ ಮೇಲ್ ಮಾಡ್ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ ಕಾಂಗ್ರೆಸ್ನವರು.
ಹ್ಮ್
ಏನು ಬ್ಲ್ಯಾಕ್
ಕುಮಾರ್ ಕುಮಾರಸ್ವಾಮಿಗೆ ಮತ್ತೆ ಅವ್ರದ್ದೇ ಸರ್ಕಾರ ಅದಂತ ಹೇಳ್ತಾರಲ್ರಿ ಈಗ.
ಹ್ಮ್ ಯಾರು?
ಮತ್ತೆ ಹಾಕ್ಬಿಟ್ರೆ ಒಳಗೆ ಯಾರು ಬ್ಲ್ಯಾಕ್ ಮೇಲ್ ಮಾಡ್ತಾರೆ? ಈಗಷ್ಟು ಕೆಪಾಸಿಟಿ ಇಲ್ಲ. ಬಿ ಜೆ ಪಿ ಸರ್ಕಾರ, ಜೆ ಡಿ ಎಸ್ ಸರ್ಕಾರ ಏನಾವ ಕೇಂದ್ರದಾಗ ಅಷ್ಟು ವೀಕ್ ಅವ, ಅಷ್ಟು ವೀಕ್ ಅವ.
ಸೆಂಟ್ರಲ್ ಸೆಂಟ್ರಲ್ ಇನ್ವೆಸ್ಟಿಗೇಷನ್ ಟೀಮ್ಗಳಿಂದ ಮಾಡು
ಮನಾರ್ ಮಾಡಿದ್ರಲ್ರಿ, ಡಿ ಕೆ ಶಿವಕುಮಾರ್ ಮಾಡಿಲ್ಲ.
ಅಲ್ಲ, ಅಂಥದ್ದು ಏನು ಬ್ಲ್ಯಾಕ್ ಮೇಲ್ ಮಾಡ್ತಿರ್ಬೋದು ಅಂತ ಕಾಂಗ್ರೆಸ್ನವರು?
ಯಾರು ಬ್ಲ್ಯಾಕ್ ಮೇಲ್ ಮಾಡೋದು ಜರೂರತ್ತೇ ಇಲ್ಲ ಅವ್ರಿಗೆ. ಯಾಕೆ ಬ್ಲ್ಯಾಕ್ ಮೇಲ್ ಮಾಡ್ಬೇಕು? ಯಾರು ಮಾಡ್ಲಕತ್ತಾರೆ ಏನು ಅವ್ರು ಯಾರು ಏನಾರ ಅಂತ ಬ್ಲ್ಯಾಕ್ ಮೇಲ್ ಮಾಡೋದು? ಈಗ ಅಷ್ಟು ಗವರ್ನರ್ಗಾಗಲಿ ಮತ್ತು ಮೋದಿಯವ್ರಿಗೆ ಅಷ್ಟು ಇದು ಅಂತಂದ್ರೆ ಮತ್ತೆ ತನಿಖೆ ಮಾಡಿಸ್ರಿ. ದೇವೇಗೌಡರದ್ದು ಎಷ್ಟು ಆಸ್ತಿ ಇತ್ತು, ಈಗ ಎಷ್ಟು ಅದ, ಅವ್ರ ಕುಟುಂಬದ ಎಷ್ಟು ಮಂದಿ ಸದಸ್ಯರನ್ನು ಮಾಡಿಸ್ರಿ. ಅವಾಗ ಮೋದಿ ಎಲ್ಲ C C B I case, E D case ಹಾಕಿದ್ರಿಗೆ ತಮ್ಮ ಪಕ್ಷದಲ್ಲಿ ತೊಗೊಳಕತ್ತಾನ. ಇಷ್ಟರ ಮ್ಯಾಗೆ ಲೆಕ್ಕ ಹಾಕಿದ್ರೆ ಎಷ್ಟು ವೀಕ್ ಅದಂತ.
ಇಲ್ಲ, ಬಿಜೆಪಿ ಪಾರ್ಟಿ ಎಲ್ಲ.
ಎರಡ್ ಸಾವಿರದ ಹದಿನೆಂಟರದಾಗ ಏನು ಹದಿನೇಳು ಶಾಸಕ ಖರೀದಿ ಮಾಡ್ತಕ್ಕಂಥದ್ದು ಏನಿತ್ತು? ಬರೀ ಜೆ ಡಿ ಎಸ್ದವ್ರಿಗೆ ಅಷ್ಟೇ ಖರೀದಿ ಮಾಡಿದ್ರೆ ಸಾಕಾಗಿತ್ತಲ್ಲ, ಮೂವತ್ನಾಲ್ಕು ಮೂವತ್ತೈದು ಎಮ್ ಎಲ್ ಎಗಳಿಗೆ. ಕಾಂಗ್ರೆಸ್ದವ್ರಿಗೆ ತಗೊಂತ ಅವಶ್ಯಕತೆ ಏನಿತ್ತು? ಅವಶ್ಯಕತೆ ಏನಿತ್ತು ಅವ್ರಿಗೆ? ಸರ್ಕಾರ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ರಚನೆ ಮಾಡ್ಯಾರ. ಆ ಜೆ ಡಿ ಎಸ್ದವ್ರಿಗೆ ತೊಗೊಂಡು ಸರ್ಕಾರ ರಚನೆ ಮಾಡಿದ್ರೆ ಯಾರಿಗೇನು ಪ್ರಾಬ್ಲಮ್ ಇತ್ತು? ಅದಕ್ಕೆ ಅನೈತಿಕ ಅಂತ ನಾವು ಯಾರು ಅಂತೀವಿ? ಹದಿನೇಳು ಮಂದಿ ಶಾಸಕರಿಗೆ ರಾಜೀನಾಮೆ ಕೊಡಿಸಿ ಸರ್ಕಾರ ರಚನೆ ಮಾಡಿ ಅವರು ಒಂದೊಮ್ಮೆ ಎಲೆಕ್ಷನ್ ಮಾಡೋದು ಏನು ಜರೂರತ್ ಇತ್ತು ರೀ ಬಿ ಜೆ ಪಿ ಪಕ್ಷಕ್ಕೆ?
ಈಗ ಮತ್ತೆ ಅದೇ ಥರ.
ಜೋಶಿ ಕೊಟ್ಟ, ಇದೇ ಕುಮಾರಸ್ವಾಮಿ ಕೊಟ್ಟ, ಎರಡು ತಿಂಗಳು ಉಳಿಯಲ್ಲ, ಮೂರು ತಿಂಗಳು ಉಳಿಯಲ್ಲ, ಈಗ ಹತ್ತು ತಿಂಗಳಿಗೆ ಬಂದ್ರಿ. ಈಗ ಎರಡು ತಿಂಗಳಿಂದ ಬಂದ್ರಿಲ್ಲ ಹತ್ತು ತಿಂಗಳು. ನೋಡೋಣ, ಜನ ನಮ್ಮ ಸಂಗಟ ಇರತ್ತ, ನಾವ್ಯಾಕೆ ಹಂಗ?
ಸರ್, ರಾಜ್ಯಪಾಲರ ಬದಲಾವಣೆ.